Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ಒಂದು ವ್ಲಾಗ್ ಏನು ಅಂತ ನಿಮ್ಗೆ ಆಲ್ರೆಡಿ ಟೈಟಲ್ ನೋಡೇ ಗೊತ್ತಾಗಿರುತ್ತೆ. ಸುಮಾರಷ್ಟು ವಿಷಯಗಳು ನಾನು ಈ ವ್ಲಾಗಲ್ಲಿ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಸೀಮಂತ ಸ್ಯಾರಿದು ಬ್ಲೌಸ್ ಸ್ಟಿಚ್ ಎಲ್ಲ ಆಗಿದೆ. ನಿನ್ನೆ ಇಸ್ಕೊಂಡು ಬಂದ್ವಿ. ಅಂದರೆ ರಂಜಿತ್ ಡ್ಯೂಟಿಯಿಂದ ಬರ್ತಾ ಹಂಗೆ ಇಸ್ಕೊಂಡು ಬಂದರು, ನಾನೇನು ಹೋಗಿರಲಿಲ್ಲ. ನನಗೆ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಎಲ್ಲೂ ಹೋಗಕ್ಕೆ ಇಷ್ಟ ಆಗ್ತಾ ಇಲ್ಲ ಗೊತ್ತಾ? ಆರಾಮಾಗಿ ಮನೆಯಲ್ಲೇ ಇರಬೇಕು ಅಂತ ಅನಿಸುತ್ತೆ. ಜಸ್ಟ್ ಹಾಸ್ಪಿಟಲ್ಗೆ ಆ ಟೈಮಲ್ಲಿ ಹೋಗಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಅಷ್ಟು ಬಿಟ್ಟರೆ ನನಗಿನ್ನೆಲ್ಲೂ ಹೋಗೋಕ್ಕೂ ಅಷ್ಟು ಬಾಡಿ ಸಪೋರ್ಟ್ ಮಾಡಲ್ಲ. ಆರಾಮಾಗಿ ಮನೆಗೆ ಇರೋಣ, ಎಲ್ಲಿ ಅಲ್ಲಿಗೆ ಯಾರು ಹೋಗ್ತಾರೆ, ಇಲ್ಲಿಗೆ ಯಾರು ಹೋಗ್ತಾರೆ ಅಂತ ಅನಿಸ್ತಿರುತ್ತೆ. ಒಂದೊಂದು ದಿನ ಒಂದೊಂದು ಥರ, ಒಂದೊಂದು ದಿನ ತುಂಬ ಆ್ಯಕ್ಟಿವ್ ಆಗಿರ್ತೀನಿ, ಒಂದೊಂದು ದಿನ ತುಂಬ ಲೋ ಫೀಲ್ ಆಗ್ತಿರ್ತೀನಿ. ಲೋ ಫೀಲ್ ಅಂತಂದರೆ ಸಮ್ಟೈಮ್ಸ್ ಸುಸ್ತು ಅಂತ ಅನಿಸ್ತಿರುತ್ತೆ ಅದು. ಆದರೂ ನಾನು ಫ್ರೀಕ್ವೆಂಟಾಗಿ ವಾಕ್ ಎಲ್ಲ ಮಾಡ್ತಾ ಇರ್ತೀನಿ, ಕೂತತ್ರನೇ ಕೂರಲ್ಲ ಆ್ಯಂಡ್ ಯಾವಾಗಲೂ ಮಲ್ಕೊಂಡಿರಲ್ಲ. ಮನೆ ಕೆಲಸಗಳನ್ನು ಕೂಡ ಮಾಡ್ತಾ ಇರ್ತೀನಿ. ಡಾಕ್ಟ್ರ್ ಹತ್ರ ಹೋದಾಗ ಅದನ್ನು ಹೇಳ್ತೀನಿ ಸ್ಟೋರಿ, ಯಾಕಂದರೆ ನೈನ್ ಮಂತ್ ಗ್ರೋತ್ ಸ್ಕ್ಯಾನ್ ಆಗಿದೆ, ಅದ್ರದ್ದು ಅಪ್ಡೇಟ್ಸ್ ಹೇಳ್ಬೇಕಾದ್ರೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಸೀಮಂತ ಸ್ಯಾರಿದು ಬ್ಲೌಸ್ ತೋರಿಸ್ತೀನಿ. ಆ್ಯಂಡ್ ರಂಜಿತದ್ದು ಶಾಪಿಂಗ್ ಆಯಿತು, ಬಟ್ ನಾನು ಹೋಗಿರಲಿಲ್ಲ, ಅವ್ರು ವಿಡಿಯೋ ಕಾಲ್ ಮಾಡಿದರು. ನನ್ನ ಕೈಲಿ ನಿಜವಾಗ್ಲೂ ಮತ್ತೆ ಹೋಗಕ್ಕಂತೂ ಆಗಲ್ಲ, ಅದಕ್ಕೆ ವಿಡಿಯೋ ಕಾಲ್ ಮಾಡಿ ಅಂದ್ಬಿಟ್ಟು ಹೇಳಿದೆ. ತೊಗೊಂಡು ಬಂದಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ. ನಂದು ಸ್ಯಾರಿ ಅವರೇ ನೀಟಾಗಿ ಫೋಲ್ಡ್ ಮಾಡಿಕೊಟ್ಟಿದ್ದಾರೆ. ಇದು ಫುಲ್ಲು ಪಲ್ಲು. ಇನ್ನೇನು ನೋಡಿದ್ದೀರಾ ಸ್ಯಾರಿ ನೀವು ಆವಾಗಲೇ, ನೋಡಿಲ್ಲ ಅಂದರೆ ನೋಡಿ, ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೀನಿ. ಈ ರೀತಿ ಮಾಡಿಸಿದ್ದೀನಿ. ಅಂದರೆ ಏನಂತಾರೆ, ಕುಚ್ಚು. ನನಗೆ ಬೇಬಿ ಕುಚ್ಚು ಬಿಟ್ಟರೆ ಯಾವುದೂ ಇಷ್ಟ ಆಗಲ್ಲ. ಫಿನಿಶಿಂಗ್ ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಬೋಟಿಕಲ್ಲಿ ನಾವು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ ಏನಾದರೂ ವರ್ಕ್ ಮಾಡಿಸೋದಕ್ಕೆ, ಸ್ಟಿಚಿಂಗ್ ಮಾಡಿಸೋದಕ್ಕೆ, ಬಟ್ ಅವ್ರ ವರ್ಕ್ ಅಷ್ಟೇ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ಬೋಟಿಕಲ್ಲಿ ಸ್ಟಿಚ್ ಮಾಡಿಸಿದ್ದು. ಮುಂಚೆ ಮದುವೆಗೆ ಸ್ಟಿಚ್ ಮಾಡಿಸಿದ್ದೆಲ್ಲ ನಾರ್ಮಲ್ ಶಾಪ್ಸಲ್ಲಿ. ನನಗೆ ಅವ್ರ ವರ್ಕ್ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಅವ್ರ ಹತ್ರ ಸ್ಟಾರ್ಟಿಂಗ್ ಕೇಳಿದಾಗ ಇಷ್ಟೊಂದು ಪ್ರೈಸು ವರ್ಕ್ ಮಾಡೋಕ್ಕೆಲ್ಲ ಅಂತ ಅನ್ನಿಸ್ತು ನಿಜವಾಗ್ಲೂ ಆನೆಸ್ಟ್ಲಿ. ಬಟ್ ಅವ್ರದ್ದು ವರ್ಕ್ ಅಷ್ಟೇ ನೀಟಾಗಿದೆ. ಇನ್ನೇನು ಫುಲ್ ತೋರಿಸೋದು, ಎಲ್ಲ ಎಲ್ಲ ಸ್ಯಾರಿ ಅಂದರೆ ಪಲ್ಲು ಫುಲ್ ಈ ರೀತಿನೇ ಹಾಕಿದ್ದಾರೆ. ಪೀಕು ಮತ್ತು ಸಾರಿ ಪೀಚು ಮತ್ತು ಗ್ರೀನ್ ಎರಡು ಕಾಂಬಿನೇಷನಲ್ಲಿ ನಾಲ್ಕು ನಾಲ್ಕು ಇದರಲ್ಲಿ ಕಾಣಿಸ್ತು ಅನಿಸುತ್ತೆ ನಿಮಗೆ ನೀಟಾಗೆ. ಅದು ಬಿಚ್ಬೋದು, ಬಿಚ್ಚಿದ್ರೆ ಮತ್ತೆ ಫೋಲ್ಡ್ ಮಾಡೋದೇ ನನಗೆ ಕಷ್ಟ. ಆ್ಯಂಡ್ ಇದು ಬ್ಲೌಸು ವರ್ಕ್ ಹೇಗಿದೆ ನೋಡಿ, ಕಾಣಿಸ್ತಿರುತ್ತೆ ನಿಮಗೆ, because ನಾನು ಕ್ಲಿಯರಾಗಿ ಹತ್ರದಿಂದ ಕಾ ತೋರಿಸ್ತೀನಿ. ಫಿನಿಶಿಂಗ್ ನೋಡ್ಕೊಳ್ಳಿ. ಆ್ಯಂಡ್ ಇದು ಎಷ್ಟು ಕಾಣಿಸ್ತಿದೆ ಅಲ್ವಾ ನಿಮಗೆ? ಈ ರೀತಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ದೆ ನಾನು. ನಾನು ಯಾವಾಗೂ ಪ್ರಿನ್ಸ್ ಕಟ್ಟೆ ಆ್ಯಂಡ್ ಪ್ಯಾಡೆಡ್ ನಾನು ಯಾವತ್ತೂ ಸ್ಟಿಚ್ ಮಾಡಿಸಿಲ್ಲ. ಒಂದು ಸತಿ ಅದನ್ನು ಕೂಡ ಟ್ರೈ ಮಾಡಬೇಕು.
ಏನಿಲ್ಲ, ತುಂಬ ಸಿಂಪಲಾಗಿ ಮಾಡಿಸ್ದೆ. ನನಗೆ ಹೆವಿಯಾಗಿ ಬೇಕಾಗಿರಲಿಲ್ಲ. ನಾನೆಲ್ಲನೂ ಈ ಸತಿ ಜ್ಯುವೆಲ್ಸ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, blouse work, even hair style ಆಗಿರ್ಬೋದು, ಎಲ್ಲ ಸಿಮ್ ಸಿಂಪಲಾಗಿ ನೋಡ್ತಾ ಇದ್ದೀನಿ. Because ನಾವು ಹಳ್ಳೀಲಿ ಊರಲ್ಲಿ ಫಂಕ್ಷನ್ ಮಾಡ್ಕೊತಿರೋದ್ರಿಂದ ಜನ ನಾವು ಹೇಳೋಕ್ಕಾಗಲ್ಲ ಇಷ್ಟೇ ಜನ ಬರ್ತಾರೆ ಅಂತ. ಬರ್ತಿರ್ತಾರಲ್ವ, ಸ್ವಲ್ಪ ಸುಮಾರು ಹೊತ್ತೇ ಕೂತಿರ್ಬೇಕಾಗುತ್ತೇನೋ ಗೊತ್ತಿಲ್ಲ. ಆ್ಯಂಡ್ ನನಗೂ ಕೂಡ ಮಾರ್ನಿಂಗ್ ಟೈಮ್ ಸ್ವಲ್ಪ ಹೊತ್ತು ಸುಸ್ತಾಗ್ತಿರುತ್ತೆ ಸಮ್ ಡೇಸು. ಅವತ್ತು ನಾವು ಮಾರ್ನಿಂಗ್ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ರೆಡಿ ಆಗೋದೆಲ್ಲ ಇರುತ್ತೆ. ಇದು ಫುಲ್ಲು ಹೆವಿ ಇದ್ದರೆ ಇನ್ನು ನನ್ನ ಕೈಲಿ ಆಗೋದೇ ಇಲ್ಲ. ನನಗೆ ಆದಷ್ಟು ಕಂಫರ್ಟಬಲ್ ಆಗಿರಬೇಕು ಆ ಟೈಮಲ್ಲಿ ಅಂತ ಅಂದ್ಬಿಟ್ಟು ನಾನೆಲ್ಲ ಸಿಂಪಲಾಗೇ ಮಾಡಿಸಿದ್ದೀನಿ. ಬಟ್ ಇದು ಸಾಕು ಅಂತ ಅನಿಸುತ್ತೆ, ತುಂಬ ಹೆವಿ ಏನು ಬೇಕಾಗಿರಲಿಲ್ಲ. ಇದು ಸೇಮ್ ಡಿಸೈನೇ ಬೋರ್ಡ್ರಿಗೂ ಈ ರೀತಿ ಕೊಟ್ಬಿಟ್ಟು ಬುಟ್ಟ ಹಾಕಿದ್ದಾರೆ ಅಷ್ಟೇ. ಅಲ್ಲೊಂದು ಇಲ್ಲೊಂದು ಡಿಸೈನ್ ಹೇಗಿದೆ ಅಂತ ದಯವಿಟ್ಟು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ವೆಯ್ಟ್ ಮಾಡ್ತಿರ್ತೀನಿ. ಸ್ಯಾರಿ ಎಲ್ಲ ತುಂಬ ಜನ ಇಷ್ಟಪಟ್ಟರು, ತುಂಬ ಚೆನ್ನಾಗಿದೆ ಅಂತ ಲಾಸ್ಟ್ ವ್ಲಾಗಲ್ಲಿ ಇಷ್ಟೇ. ಆ್ಯಂಡ್ ಸ್ಯಾರಿದು ಪ್ರೈಸ್ ಎಕ್ಸಾಕ್ಟಾಗಿ ಹೇಳಿ, ಬಾರ್ಗಿನ್ ಮಾಡಿದ್ದಾದ್ಮೇಲೆ ಎಷ್ಟು ಕೊಟ್ರಿ, ತುಂಬ ಎಲ್ಲ ಇನ್ ಡೀಟೇಲ್ಡಾಗೆ ಇನ್ವಾಲ್ವ್ ಆಗಿ ಕೇಳ್ತಿರ್ತೀರಾ. ನಾನು ಇಷ್ಟೊಂದು ಇನ್ವಾಲ್ವ್ ಆಗಿದ್ದಾರೆ ನನ್ನ ವೀಡಿಯೋಸ್ಗೆ ಅಂತ ನಿಜವಾಗ್ಲೂ ಖುಷಿ ಆಗುತ್ತೆ. ನಾನು ಹೇಳಿದ್ದೀನಿ ಆ ಕಮೆಂಟ್ಸಲ್ಲೇ, ನಮ್ಮದು ಬಾರ್ಗಿನ್ ಎಲ್ಲ ಮಾಡಿ ಸೆವೆನ್ ಪಾಯಿಂಟ್ ಫೈವ್ ಏನೋ ಕೊಟ್ವಿ ಅರೌಂಡ್. ಆ್ಯಂಡ್ ಬ್ಲೌಸ್ ವರ್ಕಿಗೂ ನೀವು ಪ್ರೈಸ್ ಕೇಳೇ ಕೇಳ್ತೀರಾ, ಇವಾಗಲೇ ಹೇಳ್ಬಿಡ್ತೀನಿ, because ನೀವು ಮತ್ತೆ ಕೇಳ್ತೀರಾ. ಇವಾಗ ಏನಾಗಿದೆ ಅಂದರೆ ನಾನು ಮೊಬೈಲ್ ಸ್ವಲ್ಪ ಕಡಿಮೆ ಯೂಸ್ ಮಾಡೋದು, ಸಾಂಗ್ಸ್ ಹಾಕ್ಬಿಟ್ಟು ಆರಾಮಾಗಿ ಓಡಾಡೋದು, ಇಲ್ಲ ಮಲ್ಕೊಂಡಿರೋದು, ಎಲ್ಲ ಕೆಲಸ ಮಾಡೋದು, ಏನೋ ಒಂದು ಮಾಡ್ತಿರ್ತೀನಿ. ಜಾಸ್ತಿ ಸ್ಕ್ರೀನ್ ಟೈಮ್ ಇಲ್ಲ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಸೊ ನಾನು ಕಾಮೆಂಟ್ಸ್ ಯಾವಾಗಲೂ ನೋಡಿರ್ತೀನಿ, ಕಮೆಂಟ್ಸಿಗೆ ರಿಪ್ಲೈ ಮಾಡಲಿಲ್ಲ ಅಂದ್ರೂ ಬೇಜಾರು ಮಾಡ್ಕೊತೀರ, ಯಾಕೋ ಗೊತ್ತಿಲ್ಲ, ಎಲ್ಲದಕ್ಕೂ ಇವಾಗ ಹಿಂಗೆ ಬರ್ತೀರಾ ನನ್ನ ಮೇಲೆ. ಪ್ಲೀಸ್ ಹಾಗೆಲ್ಲ ವೆಯ್ಟ್ ಮಾಡಿ. ಕೆಲವೊಬ್ಬರು ತುಂಬ ಜನ, ಕೆಲವೊಬ್ರು ಅನ್ನೋದಕ್ಕಿಂತ ತುಂಬ ಜನ ನನ್ನ ಕಮೆಂಟ್ಸ್ ರಿಪ್ಲೈಗೆ ವೆಯ್ಟ್ ಮಾಡ್ತಿರ್ತಾರೆ, ಅಕ್ಕ ರಿಪ್ಲೈ ಮಾಡ್ತಾರೆ, ಪ್ರತಿಯೊಂದನ್ನು ನೀಟಾಗಿ ಕೇಳ್ತಾರೆ, ಒಂದು ಪೇಷನ್ಸಿಂದ ವೆಯ್ಟ್ ಮಾಡ್ತಿರ್ತಾರೆ. ಬಟ್ ಕೆಲವೊಬ್ಬರು ನನ್ನ ಸಬ್ಸ್ಕ್ರೈಬರ್ ಫ ಕಮೆಂಟ್ ಹಾಕಿದರೆ ಆ ಕಮೆಂಟ್ಗೂ ಇನ್ನೊಬ್ಬರು ಬೇರೆಯವ್ರು ಹೋಗಿ ರಿಪ್ಲೈ ಮಾಡೋದು, ಈ ರೀತಿ ಎಲ್ಲ ಆಗಿತ್ತು. ಇರಲಿ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಬ್ಲೌಸ್ ವರ್ಕಿಗೆ ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಆ್ಯಂಡ್ ಏನು ಸ್ಯಾರಿಗೆ ಇದನ್ನ ಹಾಕ್ಸಿದ್ದೀನಲ್ಲ ಕುಚ್ಚು ಎಲ್ಲ ಸೇರಿಸಿ ನಾವು ಪೇ ಮಾಡಿರೋದು five thousand three fifty rupees complete, ಕುಚ್ಚು ವರ್ಕು ಎಲ್ಲ ಸೇರಿಸಿ. ನಿಮ್ಗೆ ಇವಾಗ ಅನಿಸ್ಬೋದು ಇಷ್ಟೊಂದ ಅಂತ ಅಂದ್ಬಿಟ್ಟು, ನಮಗೂ ಕೇಳಿದಾಗ ನಿಜವಾಗ್ಲೂ ಶಾಕ್ ಆಯ್ತು ಇಷ್ಟೊಂದ ಅಂತ. ಬಟ್ ಇವಾಗೆಲ್ಲ ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ, ಕಡಿಮೆಗೂ ಮಾಡಿಕೊಡ್ತಾರೆ, ಈ ಫಿನಿಶಿಂಗ್ ಮೇಲೆ ಹೋಗುತ್ತೆ ಆಯಿತಾ. ಇದು ನನಗೆ ಎಕ್ಸಾಕ್ಟ್ ಮ್ಯಾಚ್ ಆಗಬೇಕು. ಒಂದೊಂದು ಫುಲ್ಲು ಓವರ್ ಗೋಲ್ಡ್ ಇರುತ್ತೆ, ಆವಾಗ ಹೆಂಗಾಗುತ್ತೆ ಅಂತಂದರೆ ಬ್ಲೌಸ್ಗೂ ಸ್ಯಾರಿಗೂ ಆ ವರ್ಕಿಗೂ ಮ್ಯಾಚೇ ಇರಲ್ಲ. ನಾನು ಫಿನಿಶಿಂಗಲ್ಲಿ ಸ್ವಲ್ಪ ಪರ್ಟಿಕ್ಯುಲರ್ ಇದೆ ಈ ಸತಿ ಮಾತ್ರ, because ನಾನು ಮ್ಯಾರೇಜ್ ಟೈಮಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಹಂಗಾಗಿ ಈ ಸತಿ ಫಿನಿಶಿಂಗ್ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಅಮೌಂಟು ಒಂದು ಒಳ್ಳೆ ಕಡೆ ಸ್ಟಿಚ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಕೊಟ್ಟಿದ್ದು. ನಾನು ಈ ಡಿಸೈನ್ನ ನಾನೇ ಸೆಲೆಕ್ಟ್ ಮಾಡಿ ಅವರಿಗೆ ರೆಫರೆನ್ಸ್ ತೋರಿಸ್ದೆ, ಈ ಥರ ಬೇಕು ಅಂತ. ವರ್ಕಲ್ಲಿ ಸುಮಾರಷ್ಟು ಈ ಥರ ಬೇಕಾ ನೋಡಿ ಅಂತ ಸುಮಾರಷ್ಟು ಪ್ಯಾಟ್ರನ್ಸ್ ಇರುತ್ತೆ. ಅಷ್ಟು ವರ್ಕಲ್ಲಿ ನನಗೆ ತುಂಬ ಅರ್ವ ಬೇಕಾಗಿರಲಿಲ್ಲ ವರ್ಕು, ಪುಟಾಣಿಗೆ ಒಂದು ಫ್ಲವರ್ ಇದರಲ್ಲಿ ಇದ್ದಿದ್ರೆ ಸಾಕಾಗಿತ್ತು.
ಅದಕ್ಕೆ ಈ ವರ್ಕ್ನ ಸೆಲೆಕ್ಟ್ ಮಾಡಿ ಡಿಸೈನ ನಾನು ಅವ್ರಿಗೆ ಶೇರ್ ಮಾಡಿದ್ದೆ, ಆ ಥರನೇ ಮಾಡಿದ್ದಾರೆ. ಆ್ಯಂಡ್ ನನಗೆ ಫಿಟ್ಟಿಂಗ್ ಫಿನಿಶಿಂಗ್ ಎಲ್ಲನೂ ತುಂಬ ಇಷ್ಟ ಆಯಿತು. ನಾನು ರಂಜಿತ್ ಹತ್ರ ನಿನ್ನೆ ಒಂದು three five three four times trial ಮಾಡಿ ಹೇಳಿದ್ದೀನಿ, ನನಗೆ ಇಲ್ಲೆಲ್ಲ ಸುಕ್ಲು ಸುಕ್ಲು ಬರೋದು ಹಂಗೆಲ್ಲ ಇರಬಾರ್ದು, ಫಿನಿಶಿಂಗ್ ಕರೆಕ್ಟಾಗಿ ಕೂರಬೇಕು. ನನಗೆ ತುಂಬ ಇಷ್ಟ ಆಯಿತು ಈ ಬ್ಲೌಸು ಫಿನಿಶಿಂಗ್ ಆ್ಯಂಡ್ ಅವ್ರ ವರ್ಕ್ ಎಲ್ಲನೂ. ಆ್ಯಂಡ್ ಇನ್ನೊಂದು ಏನಂದರೆ ಅಮ್ಮ ಕೊಟ್ಟಿರೋ ಬ್ಲೌಸ್ದು ಸ್ಟಿಚಿಂಗ್ ಅದನ್ನು ಇವತ್ತು ಕೊಡ್ತಾರೆ. ನಿನ್ನೆನೇ ಕೊಡ್ತಿದ್ರು, ಬಟ್ ಎಂಟೂವರೆ ಮೇಲೆ ಬನ್ನಿ ಅಂತಂದರು. ಮತ್ತು ಬಿಡಿ ನಾಳೆನೇ ಇಸ್ಕೊಂಡು ಬನ್ನಿ ಅಂತ ರಂಜಿತ್ ಕೇಳಿ ಇವತ್ತು ಅವರು ಸಂಜೆ ಇವಾಗ ಬರಬೇಕಾದ್ರೆ ಆಫೀಸಿಂದ ಬರ್ತಾ ಇಸ್ಕೊಬರ್ತಾರೆ. ಅವ್ರು ಇಸ್ಕೊಂಡು ಬಂದಮೇಲೆ ಅದನ್ನು ಕೂಡ ಇದೇ ಬ್ಲಾಗಲ್ಲೇ ಅಟ್ಯಾಚ್ ಮಾಡ್ತೀನಿ. ಆ್ಯಂಡ್ ಅದಕ್ಕೆ ನಾನು ಯಾವುದೇ ರೀತಿ ವರ್ಕ್ನ ಮಾಡಿಸಿಲ್ಲ, ಫುಲ್ ಪ್ಲೇನು. ಏನು ಅನ್ನಿಸ್ತು ಅಂದರೆ ಕ್ರೇಪ್ ಸಿಲ್ಕಿಗೆ ಸಿಲ್ಕ್ಗೆ ವರ್ಕ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಅನಿಸ್ತು. ಅಲ್ಲಿಗೆ ಹೋದಾಗ ಸುಮಾರಷ್ಟು ಕನ್ಫ್ಯೂಷನ್ಸ್ ನನಗಂತೂ ಯಾಕೋ ಗೊತ್ತಿಲ್ಲ, ಮೈಂಡ್ ಪ್ರಾಪರಾಗಿ ಓಡೋದೇ ಇಲ್ಲ ಅಂತ ಅನಿಸುತ್ತೆ. ಸಮ್ಟೈಮ್ಸ್ ಕಂಪ್ಲೀಟ್ ಬ್ಲ್ಯಾಂಕ್ ಆಗಿಬಿಡ್ತೀನಿ. ಈ ವರ್ಕಿಗೆ ಸೆಲೆಕ್ಟ್ ಮಾಡಿ ಡಿಸೈನ್ ಹೇಳೋಕ್ಕೆ ಅಲ್ಲೊಂದು ಹಾಫ್ ಆನ್ ಅವರ್ ಕೂತಿದ್ದೆ ನಾನು ಶಾಪಲ್ಲಿ, ಡಿಸೈನರ್ ಬೋಟಿಕಲ್ಲಿ ಸ್ಟಿಚಿಂಗ್ ಕೊಡೋಕ್ಕೆ ಹೋದಾಗ ತುಂಬ ಟೈಮ್ ತೊಗೊತಿದ್ದೆ. ಅವತ್ತು ಕನ್ಫ್ಯೂಸ್ ಜಾಸ್ತಿ ಆಗಿಬಿಡ್ತು. ನೋಡೋವರೆಗೂ ನೋಡಿ ನಾನು ಏನು ಮಾಡಿಬಿಟ್ಟೆ, ಅವ್ರ ಹತ್ರನೂ ಡಿಸೈನ್ಸ್ ಜಾಸ್ತಿ ಇರುತ್ತಾ ಎಲ್ಲ ನೋಡಿ ತಲೆ ಕೆಟ್ಟೋಗ್ಬಿಡುತ್ತೆ. ಪ್ಲೇನ್ ಹೊಲ್ದು ಬಿಡಿ ಅಂತ ಅಂದ್ಬಿಟ್ಟೆ, ವರ್ಕು ಬೇಡ ಏನೂ ಬೇಡ ಅಂತ. ಮೈಸೂರು ಕ್ರೇಪ್ಗೆ ಬ್ಲೌಸ್ ಕರೆಕ್ಟಾಗಿ ಸ್ಟಿಚಿಂಗ್ ಮಾಡಿಸಿದ್ರೇ ಸಾಕು, ಏನು ವರ್ಕೇ ಮಾಡಿಸ್ಬೇಕು ಅಂತ ಏನಿರಲ್ಲ, ಚೆನ್ನಾಗೇ ಕಾಣಿಸುತ್ತೆ. ತಂದಮೇಲೆ ಅದನ್ನು ಪಕ್ಕ ತೋರಿಸ್ತೀನಿ.
ಬ್ಲೌಸ್ ಡಿಸೈನ್ನ ನಾನು ಅವ್ರಿಗೆ ವಾಟ್ಸಪ್ಪಲ್ಲಿ ಶೇರ್ ಮಾಡಿದ್ದೆ, ಅದೇ ರೀತಿ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ. ಇದು ಕೂಡ ಫಿಟ್ಟಿಂಗ್ ಫಿನಿಶಿಂಗ್ ಎಲ್ಲನೂ ಪರ್ಫೆಕ್ಟಾಗಿತ್ತು, ಚೆನ್ನಾಗಿ ಅನ್ನಿಸ್ತು. ನಾನು ಅಂದರೆ ಟ್ರಯಲ್ ಕೂಡ ಮಾಡಿ ನೋಡಿದೆ. ಆ್ಯಂಡ್ ಯಾರೆಲ್ಲ ನೈನ್ತ್ ಮಂತ್ ಕ್ಯಾರಿಂಗ್ ಇದ್ದೀರೋ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ, ಎಲ್ಲನೂ ಸ್ಮೂತಾಗಲಿ ಅಂತ ಅಂದ್ಬಿಟ್ಟು ನಾನು ದೇವ್ರ ಹತ್ರ ಪ್ರೇ ಮಾಡ್ಕೊತೀನಿ. ನೀವು ತುಂಬ ಜನ ನನಗೆ ಆಲ್ರೆಡಿ ವಿಶಸ್ನೆಲ್ಲ ಕಳಿಸ್ತಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ. Thank you so much ಎಲ್ರಿಗೂ.
ಆ್ಯಂಡ್ ಇನ್ನೊಂದು ಏನಂದರೆ ಅದ್ರದ್ದು ಪ್ರೈಸು ನಾರ್ಮಲ್ಲೇ, ಸ್ಟಿಚಿಂಗ್ ಪ್ರೈಸ್ ಅಷ್ಟೇ, ವರ್ಕ್ ಏನಿಲ್ವಲ್ಲ, ನಾರ್ಮಲ್ ಪ್ರೈಸ್ ಸ್ಟಿಚಿಂಗ್ ಏನಿರುತ್ತೋ ಅದು. ಆ್ಯಂಡ್ ಪಲ್ಲು ನಾವು ಇದನ್ನು ನಾನು ಇದನ್ನು ಕುಚ್ಚಾಕ್ಸಿಲ್ಲ, ಅದಕ್ಕೆ ಜಸ್ಟು ಪಾಲ್ಸು ಅಷ್ಟೇ, ಅಷ್ಟು ಸೇರಿ ನಾರ್ಮಲ್ಲಿ ಎಲ್ಲ ಕಡೆ ಹೆಂಗೆ ತೊಗೋತಾರೆ ಹಂಗೆ ಇದನ್ನು ಎಲ್ಲ ಪಾಲ್ಸ್ ಎಲ್ಲ ಸೇರಿಸಿ five thousand three fifty rupees ಆಯಿತು. ಆ್ಯಂಡ್ ನೈನ್ತ್ ಮಂತದು ನೈನ್ತ್ ಮಂತದ್ದು ಸ್ಕ್ಯಾನಿಂಗ್ ಆಯಿತು. ಕಂಟಿನ್ಯೂಸ್ ಆಗಿ ನಿಜ ಮಾತಾಡೋಕ್ಕಾಗಲ್ಲ, ಎಷ್ಟು ಸುಸ್ತು ಅನಿಸ್ತಿರುತ್ತೆ, ಎಷ್ಟೊಂದು ಡಿಫ್ರೆನ್ಸ್ ನನ್ನ ಬಾಡೀಲಿ, ಎಷ್ಟೊಂದು ವೇರಿಯೇಷನ್ಸ್ ನಾನು ಕಂಡ್ಕೊತಿದ್ದೀನಿ ಏಯ್ತ್ ಮಂತ್ ನೈನ್ತ್ ಮಂತಿಂದನೂ. ಮುಂಚೆ ಎಲ್ಲ ನಾನು ಕ್ಯಾರಿಂಗ್ ಅಂತ ಫೀಲೇ ಆಗ್ತಿರ್ಲಿಲ್ಲ, ಅಷ್ಟು ಆರಾಮಾಗಿರ್ತಿದ್ದೆ. ಬಟ್ ಈಗ ಏನೂ ಮಾಡೋಕ್ಕಾಗಲ್ಲ, ಈಗ ಸ್ವಲ್ಪ ಗೊತ್ತಾಗ್ತಿದೆ. ನೈನ್ತ್ ಮಂತದು ಬ್ರೀಚ್ ಪೊಸಿಷನ್ ಇತ್ತಲ್ಲ ಸೆವೆಂತ್ ಮಂತಲ್ಲಿ ಸ್ಕ್ಯಾನ್ ಮಾಡಿಸಿದಾಗ, ಇವಾಗ ಸೆಫಾಲಿಕ್ ಬಂದಿದೆ, ಮಗು ತಲೆ ತಿರುಗಿದೆ ಅಂತ ಹೇಳಿದ್ರು. ನಾನು ಸ್ಕ್ಯಾನಿಂಗ್ ರೂಮ್ಗೆ ಹೋಗಿದ ತಕ್ಷಣ ಡಾಕ್ಟರ್ನ ಫಸ್ಟ್ ಕೇಳಿದ್ದೆ, ಅದು ಮಗು ತಲೆ ತಿರುಗಿದೆಯಾ, ಸೆವೆಂತ್ ಮಂತಲ್ಲಿ ಬ್ರೀಚ್ ಇದೆ ಅಂತ ಹೇಳಿದ್ರಿ ಅಂತ. ತಲೆ ತಲೆ ತಿರುಗಿದೆ ಆ್ಯಂಡ್ ನೀವು ರೆಡಿನಾ ಡೆಲಿವರಿಗೆ ಅಂತ ಕೇಳಿದ್ರು. Because in ninth ಮಂತಲ್ಲಿ ಹೇಳೋಕ್ಕಾಗಲ್ಲ ಅಲ್ವಾ, ಯಾವಾಗ ಬೇಕಾದರೂ ಡೆಲಿವರಿ ಆಗ್ಬೋದು.
ನಾವು ಡೇಟ್ ಕೊಟ್ಟಿರೋದಕ್ಕೆ ಆ ಟೈಮ್ಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾವಾಗ ಬೇಕಾದರೂ ಆಗ್ಬೋದು. ಅವರು ನೀವು ರೆಡಿ ಇದ್ದೀರಾ ಅಂತ ಕೇಳಿದ್ರು. ನಾನು ಯಪ್ಪ ಅಲ್ಲೇ ಹಿಂಗೆ ಕೇಳ್ತಿದ್ದೀರಲ್ವ ಅಂತ ಅನ್ನಿಸ್ಬಿಡ್ತು. Because ನಮಗಿನ್ನೂ ಮೈಂಡಲ್ಲಿ ಇನ್ನೂ ಒನ್ ಮಂತ್ ಇದೆ, ಇನ್ನೂ ಒನ್ ಆ್ಯಂಡ್ ಹಾಫ್ ಮಂತ್ ಈ ಥರ ಇರುತ್ತೆ. ಬಟ್ ಅದು ನೈನ್ತ್ ಮಂತಲ್ಲಿ ಯಾವಾಗ ಬೇಕಾದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಡಾಕ್ಟ್ರನ್ನು ಕೂಡ ಅದನ್ನೇ ಹೇಳಿದ್ದು. ಯಾವಾಗ ಆಗ್ಬೋದು ಡೆಲಿವರಿ ಅಂತ ಕೇಳಿದ್ರೆ ಅದೆಲ್ಲ ಹೇಳೋಕ್ಕಾಗಲ್ಲ, ನಿಮ್ಗೆ ಯಾವಾಗ ಪೇಯ್ನ್ ಬರುತ್ತೋ ಏನೋ. ನೀವು ಇಮಿಡಿಯೇಟಾಗಿ ಏನಾದರೂ ಬೇಬಿ ಮೂಮೆಂಟ್ಸ್ ಕಡಿಮೆ ಆದರೆ, ಇಲ್ಲ ಏನಾದರೂ ವೇರಿಯೇಷನ್ಸ್ ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗುತ್ತಲ್ವ, ಬಂದು ಅಡ್ಮಿಟಾಗಿ ಹೊಟ್ಟೆ ಫುಲ್ಲು ಟೈಟ್ ಆಗಿಬಿಡುತ್ತೆ ಅಂತೆ. ಲೇಬರ್ ಪೇಯ್ನ್ ಅಂತಂದರೆ ನಾನು ಅದನ್ನೇ ಕೇಳಿದೆ ಮ್ಯಾಮ್ ಹತ್ರ, ಲೇಬರ್ ಪೇಯ್ನ್ ಅಂದರೆ ಏನು, ಯಾವ ಥರ ನಮಗೆ ಗೊತ್ತಾಗುತ್ತೆ, ಏನಾದರೂ ಸಿಮ್ಟಮ್ಸ್ ಹೇಳಿ ಅಂತ. ನಿನ್ಗೆ ಆಟೋಮೆಟಿಕ್ ಆಗಿ ಆ ಟೈಮಲ್ಲಿ ಗೊತ್ತಾಗುತ್ತೆ. ಪೀರಿಯಡ್ಸ್ ಟೈಮಲ್ಲಿ ನಮಗೆಲ್ಲ ಸ್ಟೊಮಕ್ ಪೇಯ್ನ್ ಬರುತ್ತೆ ಅಲ್ವಾ, ಆ ಥರ ಬರೋದು. ಇಲ್ಲಾಂದರೆ ಅದೇ ಹೊಟ್ಟೆ ಗಟ್ಟಿ ಆಗಿಬಿಟ್ಟು ಸ್ವಲ್ಪ ಆಮೇಲೆ ಫ್ರೀ ಆಗೋದು, ಈ ರೀತಿ ಆಗಿರ್ಬೋದು. ಆ್ಯಂಡ್ ನಮ್ಗೆ ಗೊತ್ತಾಗುತ್ತೆ ಕೆಲವೊಂದಷ್ಟು ಡಿಫ್ರೆನ್ಸಸ್ ನಿನಗೆ ಗೊತ್ತಾಗುತ್ತೆ. ನೀನು ಆವಾಗ ಏನೇ ಬೇಬಿ ಮೂಮೆಂಟ್ಸ್ ಕಡಿಮೆ ಆಗಿರ್ಬೋದು, ನಿನಗೆ ಏನೇ ಡಿಫ್ರೆನ್ಸ್ ಗೊತ್ತಾದರೂ ನೀನು ಇಮಿಡಿಯೇಟಾಗಿ ಬಾ ಅಂತ ಹೇಳಿದ್ದಾರೆ. ಆ್ಯಂಡ್ ಪರ್ಸ್ನಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಏನೇ ಇದ್ದರೂ ನೀನು ಯಾವಾಗ ಬೇಕಾದರೂ ಫೋನ್ ಮಾಡ್ಬೋದು ಅಂತ. ಇಷ್ಟ ಆಯಿತು. ಆ್ಯಂಡ್ ಬೇಬಿ ವೆಯ್ಟ್ ಚೆನ್ನಾಗಿದೆ ಆ್ಯಂಡ್ ಬೇಬಿ ಗ್ರೋತ್ ಎಲ್ಲನೂ ಚೆನ್ನಾಗಿದೆ ಅಂತ ಹೇಳಿದ್ರು. ಆ್ಯಂಡ್ ಇನ್ನೊಂದು, ನಾವು ನೈನ್ತ್ ಮಂತ್ವರೆಗೂ ನಾವು ಏನೂ ಕೇಳಿರಲಿಲ್ಲ, ನಾರ್ಮಲ್ ಆಗ್ಬೋದು, ಸಿ ಸೆಕ್ಷನ್ ಆಗ್ಬೋದು ಅಂತ. ಮೊನ್ನೆ ಹೋದಾಗ ಮ್ಯಾಮ್ ನಾರ್ಮಲ್ ಆಗೋ ಚಾನ್ಸಸ್ ಇದೆಯಾ ಅಂತಲೂ ಕೇಳಿದ್ವಿ. ಕೇಳ್ತಾರೆ ಅನಿಸುತ್ತೆ ಅಲ್ವಾ, ಈ ಥರ ನೀವು ಕೇಳಿರ್ತೀರ. ನನ್ನ ಬೇಬಿ ತಲೆ ಬೇರೆ ಡೌನ್ ಬಂದಿತ್ತಲ್ವ, ಕೇಳಿದೆ. ಅದಕ್ಕೆ ಟ್ರೈ ಮಾಡಿದ್ರೆ ಆಗೋ ಚಾನ್ಸಸ್ ಇದೆ ನಾರ್ಮಲ್ಲೇ, ಯಾಕಂದರೆ ನೀನು ಹೈಟ್ ಬೇರೆ ಇದೆಯಾ, ಬೇಬಿ ವೆಯ್ಟೂ ತುಂಬ ಏನು ಓವರ್ ವೆಯ್ಟ್ ಇಲ್ಲ, ಟ್ರೈ ಮಾಡೋಣ ಆದಷ್ಟು ಅಂತ ಅಂತ ಹೇಳಿದ್ದಾರೆ. ನೋಡೋಣ, because ನಾವು ಏನು ಎಕ್ಸ್ಪೆಕ್ಟ್ ಮಾಡೋ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳೋಕ್ಕಾಗಲ್ಲ ಈ ಟೈಮಲ್ಲಿ. ಇವಾಗ ನಾನು ಹಂಗೆ ಹೇಳಿದಾರಲ್ಲ ಅಂತ ಅಂದ್ಬಿಟ್ಟು ತುಂಬ ಖುಷಿಯಿಂದ ನಂಗೆ ನಾರ್ಮಲ್ ಆಗುತ್ತೆ ಅಂತ ಖುಷಿಯಾಗಿರೋಕ್ಕಾಗಲ್ಲ. Because ಆ ಮೂಮೆಂಟಲ್ಲಿ ಆವಾಗ ಏನು ಬೇಕಾದರೂ ವೇರಿಯೇಷನ್ಸ್ ಆಗ್ಬೋದು. ಆ ಡೆಲಿವರಿ ಟೈಮಲ್ಲಿ ಯಾರಿಗೂ ಏನೂ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ಏನು ಬೇಕಾದ್ರೂ ಚೇಂಜಸ್ ಆಗ್ಬೋದು ಸುಮಾರಷ್ಟು ರೀಸನ್ಸಿಂದ. ಕೆಲವೊಬ್ರಿಗೆ ಸುಮಾರಷ್ಟು ರೀಸನ್ಸಿಂದ ಅವ್ರದ್ದು ಬಿ ಪಿದಾಗಿರ್ಬೋದು, ಸುಮಾರಷ್ಟು ಅವ್ರದ್ದು ಬಾಡಿ ಕಂಡೀಷನ್ಸಿಂದ ಸೆವೆಂತ್ ಮಂತಲ್ಲೇ ಹೇಳ್ತಾರಂತೆ, ಲೈಕ್ ನಾರ್ಮಲ್ ಆಗಲ್ಲ, ಸಿ ಸೆಕ್ಷನೇ ಮಾಡಿಬಿಡ್ತೀವಿ ನೈನ್ತ್ ಮಂತಿಗೆ ಬಿದ್ದಿದ ತಕ್ಷಣ ಅಂತ. ಹಿಂಗೆ ನಮ್ಮದು ನಾರ್ಮಲ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ. I hope ಎಲ್ಲ ಒಳ್ಳೆ. ನನಗೇನು ಆ ಥರ ಮೈಂಡಲ್ಲಿಲ್ಲ ನಾರ್ಮಲ್ಲೇ ಆಗಬೇಕು, ಸಿ ಸೆಕ್ಷನ್ನೇ ಆಗಬೇಕು ಅಂತ. Because at end of the day ಎಲ್ಲ ಚೆನ್ನಾಗಾಗಿ ಪಾಪು ಚೆನ್ನಾಗಿದ್ರೆ ಅಷ್ಟೇ ಸಾಕು. ನನ್ನ ಮೈಂಡಲ್ಲೂ ಸದ್ಯಕ್ಕೆ ಅದೇನೇ ಇರೋದು, ಜಾಸ್ತಿ ನಾರ್ಮಲೇ ಆಗುತ್ತೆ ಅಲ್ವಾ ಅಂತ ಖುಷಿಯಾಗಿಲ್ಲ ಏನಿಲ್ಲ. ಎಲ್ಲದಕ್ಕೂ ನಾನು ರೆಡಿ ಇದ್ದೀನಿ. ಆ ಸಿಚುಯೇಷನಲ್ಲಿ ಏನು ಬೇಕಾದರೂ ಚೇಂಜಸ್ ಆಗ್ಬೋದು. ಅಂದರೆ baby heart beat heart beat ಕೂಡ ಜಾಸ್ತಿ ಆಗ್ತಿದ್ರೆ ಆ್ಯಂಡ್ ಸುಮಾರಷ್ಟು ರೀಸನ್ಸಿಂದ ಎಷ್ಟೊತ್ತು ತರ್ಟಿ ಅವರ್ಸ್ ಎಲ್ಲ ಲೇಬರ್ ಪೇಯ್ನ್ ತಿಂದು ಸಿ ಸೆಕ್ಷನ್ ಮಾಡಿಸ್ಕೊಂಡಿರೋರು ಇದ್ದಾರೆ ಸುಮಾರಷ್ಟು ಜನ. ಸೊ ಹಂಗಾಗಿ ಅವಾಗ ಏನು ಬೇಕಾದರೂ ಆಗ್ಬೋದಲ್ವ. ನಾವು ಎರಡಕ್ಕೂ ಆಪ್ರೇಷನ್ ಅಂದರೆ ಖಂಡಿತವಾಗ್ಲೂ ಸ್ವಲ್ಪ ಭಯ ಇರುತ್ತೆ, ಬಟ್ ಸ್ಟಿಲ್ ಎಲ್ಲದಕ್ಕೂ ನಾರ್ಮಲ್ಗಾಗಿರ್ಬೋದು, ಸಿ ಸೆಕ್ಷನ್ ಎರಡಕ್ಕೂ ಮೆಂಟಲಿ ನಾನು ಪ್ರಿಪೇರ್ ಆಗಿಬಿಟ್ಟಿದ್ದೀನಿ ಇವಾಗಲೇ. ಮತ್ತು ಆ ಮೂಮೆಂಟಲ್ಲಿ ತುಂಬ ಇಂಪಾರ್ಟೆಂಟ್. ಅವಾಗ ನಾವು ಸ್ವಲ್ಪ ಟೆನ್ಷನ್ ಆದ್ರೂ ಹಾರ್ಟ್ ಬೀಟ್ ಜಾಸ್ತಿ ಆಗೋದು, ಅವಾಗ ಪಾಪುಗೂ ಕಷ್ಟ ಅನಿಸ್ತಿರುತ್ತೆ. ಹಾಗಾಗಿ ನಾವು ಮುಂಚೆನೇ ಎಲ್ಲನೂ ನಾವೆಲ್ಲದಕ್ಕೂ ರೆಡಿ ಇದ್ದೀವಿ ಅಂತ ಮೈಂಡ್ ಸೆಟ್ ಮಾಡ್ಕೊಬಿಟ್ರೆ ನಿಜವಾಗ್ಲೂ ನೈನ್ತ್ ಮಂತ್ ಜರ್ನಿಲಿ ಸುಮಾರಷ್ಟು ಜನ ಇದ್ದೀರಾ. Because ನನಗೆ ತುಂಬ ಜನ ಮೆಸೇಜಸ್ ಮಾಡ್ತಿರ್ತೀರ ಇನ್ಸ್ಟಾಗ್ರಾಮಲ್ಲಿ. ನೀವು ಅಷ್ಟೇ ಎಲ್ಲದಕ್ಕೂ ರೆಡಿ ಇರ್ರಿ. ಸಿ ಸೆಕ್ಷನ್ ಆದರೂ ಓಕೆ, ನಾರ್ಮಲ್ ಆದರೂ okay, at end of the day ಪಾಪು ಆರೋಗ್ಯವಾಗಿ ಬಂದರೆ ಸಾಕು ಅಂತ. ಆ್ಯಂಡ್ ದಯವಿಟ್ಟು ಯಾರೂ ಟೆನ್ಷನ್ ತೊಗೋಬೇಡಿ ಆಯಿತಾ, ಯಾಕಂದರೆ ನೈನ್ತ್ ಮಂತ್ ತುಂಬಾ ಇಂಪಾರ್ಟೆಂಟು. ನಾವು ಆದಷ್ಟು ಹ್ಯಾಪಿಯಾಗಿ ಸ್ಟ್ರಾಂಗಾಗಿ ಇರಬೇಕು, ಏನೇ ಇದ್ರೂ ಫೇಸ್ ಮಾಡಬೇಕು. ಲೇಬರ್ ಪೇನೂ ಕೆಲವೊಬ್ಬರು ಎದುರ್ಕೋತಾರೆ, ಬಟ್ ಆ ಥರ ಎಲ್ಲ ಏನು ಎದುರ್ಕೊಳ್ಳೋಕೆ ಹೋಗ್ಬೇಡಿ. ಆದಷ್ಟು ನಿಮ್ಮ ನಿಮಗೂ ಕೂಡ ಡಾಕ್ಟ್ರ್ ಏನಾದರೂ ನಾರ್ಮಲ್ ಆಗೋ ಚಾನ್ಸಸ್ ಇದೆ ಅಂದರೆ ಆದಷ್ಟು ನೀವು ಕೂಡ ಟ್ರೈ ಮಾಡಿ. ಟ್ರೈ ಮಾಡಿ ನಾವು ಫೇಲ್ ಆದರೆ ಓಕೆ, ಬಟ್ ನಾವು ಟ್ರೈನೇ ಮಾಡದೆ ಫೇಲ್ ಆದರೆ ಅದು ನಮಗೇನೆ ಲೈಫ್ ಲಾಂಗ್ ಗಿಲ್ಟ್ ಇರುತ್ತೆ ಯಾವುದೇ ವಿಷಯದಲ್ಲಾಗಲಿ ಅಲ್ವಾ. ಸೊ ಹಂಗಾಗಿ ನಾನು ಕೂಡ ಮೆಂಟಲಿ ಎಲ್ಲದಕ್ಕೂ ಸ್ಟ್ರಾಂಗ್ ಪ್ರಿಪೇರ್ ಆಗಿಬಿಟ್ಟಿದ್ದೀನಿ ಇವಾಗಲೇ, ಸೊ that ನನಗೆ ಅವತ್ತಿನ ದಿನ ಈಸಿ ಆಗುತ್ತೆ. ಸ್ವಲ್ಪ ಹಿಂಗೆ ಬ್ರೀತಾಡಿ ಬ್ರೀತಾಡಿ ಮಾತಾಡ್ತೀನಿ, ಪ್ಲೀಸ್ ಏನೋ ಅಂದ್ಕೋಬೇಡಿ. ಸೊ ಹಿಂಗೆ ನಾನು ಮೆಂಟಲಿ ಎಲ್ಲದಕ್ಕೂ ರೆಡಿ ಇದ್ದೀನಿ ಇವಾಗ. ನಾರ್ಮಲ್ ಆದರೂ ಓಕೆ, ಸಿ ಆದರೂ ಓಕೆ. ಆ್ಯಂಡ್ ಇನ್ನೇನು ಹೇಳಬೇಕಿದೆ ನಿಮ್ಮ ಹತ್ರ ಅಷ್ಟೇ. ತುಂಬ ಜನ ಆ ಟೈಮಲ್ಲಿ ನನಗೆ ಮೋಟಿವೇಟ್ ಮಾಡಿದ್ರಿ, ಲೈಕ್ ಏನೂ ಆಗಲ್ಲ, ನೈನ್ತ್ ಮಂತಲ್ಲಿ ತಿರುಗುತ್ತೆ, ನೀವು ಆರಾಮಾಗಿರಿ, ತಲೆ ಕೆಡಿಸ್ಕೋಬೇಡಿ. ಆ್ಯಂಡ್ ನಾನು ಹೊಟ್ಟೆದ್ರ ಬಗ್ಗೆ ಹೇಳಿದಾಗ ಬೇಬಿ ಗ್ರೋತ್ ಚೆನ್ನಾಗಿದ್ರೆ, ಬೇಬಿ ವೆಯ್ಟು ಬೇಬಿ ಗ್ರೋತ್ ಚೆನ್ನಾಗಿದ್ರೆ ಸಾಕು, ನೀವು ಅದ್ರದ್ದೆಲ್ಲ ತಲೆ ಕೆಡಿಸ್ಕೋಬೇಡಿ. ಈ ರೀತಿ ಸುಮಾರು ಸತಿ ಬಂದು ನನಗೆ ಪಾಸಿಟಿವ್ ಆಗಿ ಕಮೆಂಟ್ಸ್ನ ಕಳಿಸಿದ್ದೀರಾ. Thank you ನಿಮ್ಮೆಲ್ರಿಗೂ. Because ನಂದು ಇದು ಮೊದಲನೇ ಪ್ರೆಗ್ನೆನ್ಸಿ, ನಾನು ಸುಮಾರಷ್ಟು ಕಲಿತ ಕಲ್ತಿರೋದಿದೆ ಆ್ಯಂಡ್ ಇನ್ನೂ ಕಲಿತಾ ಇದ್ದೀನಿ. ಎಷ್ಟೊಂದು ವಿಷಯಗಳು ನನಗೂ ಕೂಡ ಗೊತ್ತಿರಲಿಲ್ಲ. ಆ್ಯಂಡ್ ಇನ್ನೊಂದು, ನಿಮ್ಮ ಪ್ರೆಗ್ನೆನ್ಸಿ ಜರ್ನಿನ ಇನ್ನೊಬ್ಬರು ಪ್ರೆಗ್ನೆನ್ಸಿ ಜೊತೆ ಕಂಪೇರ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಂದೇ ಬೇರೆ ಥರ, ನಿಮ್ಮದೇ ಬೇರೆ ಥರ, ಇನ್ನೊಬ್ರದ್ದೇ ಬೇರೆ ಥರ. ಹಾಗಾಗಿ ಒಬ್ಬೊಬ್ರದ್ದು ತುಂಬ ಸ್ಮೂತಾಗಿರುತ್ತೆ, ಒಬ್ಬೊಬ್ರದ್ದು ಅಪ್ ಆ್ಯಂಡ್ ಡೌನ್ಸ್ ಇರುತ್ತೆ, ಎಲ್ರದ್ದು ಡಿಫ್ರೆನ್ಸೇ ಡಿಫ್ರೆಂಟಾಗಿರುತ್ತೆ. ನಾನು ನಿಮ್ಗೊಂದು ಐಡಿಯಾ ಬರಲಿ, ಕೇಳ್ತೀರಲ್ವ ಅಂತ ಅಂದ್ಬಿಟ್ಟು ಜಸ್ಟ್ ಇನ್ಫಾರ್ಮೇಷನ್ ಕೊಡ್ತಿರ್ತೀನಿ ನಂದೇನಿದೆ ಅಂತ ಅಂದ್ಬಿಟ್ಟು ಅಷ್ಟೇ. ಬೇಬಿ ಮೂಮೆಂಟ್ಸ್ ತುಂಬ ಕಡಿಮೆ ಬರ್ತಿದೆ, ಟೂ ಡೇಸಿಂದ ಬೇಬಿ ಮೂಮೆಂಟ್ಸೇ ಇಲ್ಲ, ಏನು ಮಾಡೋದು ಅಂತ ಅಂದ್ಬಿಟ್ಟು ಕೇಳಿದ್ರಿ. ಗೈಸ್ ಏನು ಗೊತ್ತಾ, ನಾನು ಓಪನಾಗಿ ಹೇಳ್ತೀನಿ, ನೀವು ಯಾರ ಸಜೆಷನ್ಸ್ನೂ ಕೇಳಬೇಡಿ ಟೈಮಲ್ಲಿ. ನಿಮ್ಗೆ ಆ ಥರ ಏನಾದರೂ ಗೊತ್ತಾಗುತ್ತಲ್ವ ನಮಗೆ, ಎವ್ರಿ ಡೇಗೂ ಒನ್ ಡೇ ಏನಾದರೂ ವೇರಿಯೇಷನ್ಸ್ ಆದರೂ ಗೊತ್ತಾಗುತ್ತಲ್ವ, ನೀವು ಇಮ್ಮಿಡಿಯೇಟಾಗಿ ಡಾಕ್ಟ್ರ್ ಹತ್ರನೇ ಹೋಗಿ. ನಿಮ್ಮ ಡಾಕ್ಟ್ರು ನಿಮ್ಮ ಬಗ್ಗೆ ಪ್ರತಿಯೊಂದು ಗೊತ್ತಿರುತ್ತೆ, ಫ್ರಮ್ ಡೇ ಒನ್ನಿಂದ ಅವರೇ ನೋಡ್ತಿರ್ತಾರಲ್ವ. ಹಂಗಾಗಿ ಈ ಟೈಮಲ್ಲಿ ನಾವು ಹಿಂಗಾಗ್ತಿದೆ ಏನು ಅಂತ ಕೇಳೋದು ಯಾರನ್ನೂ ಕೇಳೋದು ಬೇಡ, ಡಾಕ್ಟ್ರ್ ಹತ್ರನೇ, ಡಾಕ್ಟ್ರೇ ಬೆಸ್ಟ್ ಅಂತ ಅನಿಸುತ್ತೆ. ನಾನು ಅಷ್ಟೇ ಇವತ್ತಿನವರೆಗೂ ನಂದು ಏನೇನು ಡೌಟ್ಸ್ ಇದೆಯೋ ಅದೆಲ್ಲನೂ ಡಾಕ್ಟ್ರ್ ಹತ್ರನೇ ಕೇಳ್ಕೊಂಡಿರೋದು.
ನನಗಿಲ್ಲಾಂದರೆ ಸಮಾಧಾನನೂ ಆಗಲ್ಲ. ಆನೆಸ್ಟ್ಲಿ ನಾನು ಒಂದು ಯಾವ್ದನ್ನ ತಲೆಗೆ ಹಾಕ್ಕೊಂಡಿದ್ದೀನಿ ಅಂತಂದರೆ ಅಪ್ಪ, ಅದು ನನಗೆ ಕ್ಲಾರಿಟಿ ಸಿಗಬೇಕು, ಅದಕ್ಕೆ ಸೊಲ್ಯೂಷನ್ ಸಿಗಬೇಕು, ಅಲ್ಲಿವರೆಗೂ ನನಗೆ ಅದರಿಂದ ನಾನು ಆಚೆ ಬರಲ್ಲ. ನಾನು ಆ್ಯಸ್ ಎ ಪರ್ಸನ್ ನಾನು ಆ ರೀತಿ ಇದ್ದೀನಿ. ಹಾಗಾಗಿ ನನಗೆ ಏನೇ ಡೌಟ್ಸ್ ಇದ್ರೂ ನನಗೆ ತುಂಬ ಬರ್ತಾನೆ ಇರ್ತವೆ, ಅವಾಗೆಲ್ಲ ನಾನು ಕೇಳ್ಕೊತಾನೆ ಇರ್ತೀನಿ. ಆವಾಗ ಒಂಥರ ನನಗೆ ಸಮಾಧಾನ ಆಗುತ್ತೆ. ಅಷ್ಟೇ, ಎಲ್ಲ ತೋರಿಸ್ದೆ ಅಲ್ವಾ, ಎಲ್ಲನೂ ಹೇಳಿದ್ದೀನಿ. ಆ್ಯಂಡ್ ಸೀಮಂತ ಡೇಟ್ ಕೇಳ್ತಿದ್ದೀರಾ ತುಂಬ ಜನ. ಸೀಮಂತ ಡೇಟ್ ಇರೋದು ಫೆಬ್ ಏಯ್ತ್ ಸಂಡೇ ಮಾರ್ನಿಂಗ್ ಇದೆ, ಬೆಂಗಳೂರಲ್ಲೆಲ್ಲ ಊರಲ್ಲಿ. ಸೊ ನಾವು ಫ್ರೈಡೇ ಹೋಗ್ತಾ ಇದ್ದೀವಿ, ಕಮಿಂಗ್ ಫ್ರೈಡೇನೆ ಊರಿಗೆ. ಇವತ್ತು ವೆಡ್ನೆಸ್ಡೇ. ಈ ವ್ಲಾಗ್ ಮೇ ಬಿ ನಾಳೆ ಎಲ್ಲ ನಾಡ್ದು ಅಪ್ಲೋಡ್ ಮಾಡ್ತೀನಿ, ಎಡಿಟ್ ಮಾಡಿ. ನಾವು ಫ್ರೈಡೇ ಹೋಗ್ತಾ ಇದ್ದೀವಿ, ಸೀಮಂತ ಮುಗಿಸ್ಕೊಂಡು ಇಮಿಡಿಯೇಟಾಗಿ ಬಂದುಬಿಡ್ತೀವಿ. ಅಲ್ಲೇನು ನಾವು ಇರೋಕ್ಕೆ ಹೋಗಲ್ಲ, ಅಂದರೆ ಸಂಡೇನೇ ಬರಲ್ಲ, ಮಂಡೇ ಬರ್ತೀವಿ. ಯಾಕೋತ್ತಾ ಸೀಮಂತ ಫಂಕ್ಷನಲ್ಲಿ ನಾನು ಸುಸ್ತಾಗಿರ್ತೀನಿ ಕೂತ್ಕೊಂಡು ಕೂತ್ಕೊಂಡು, ತಿರುಗಿ ಇಮಿಡಿಯೇಟ್ ಜರ್ನಿ ಇಮಿಡಿಯೇಟಾಗಿ ಜರ್ನಿ ಮಾಡೋಕ್ಕೆಲ್ಲ ಆಗಲ್ಲ. ಹಂಗಾಗಿ ರಂಜಿತ್ ಕೇಳಿದ್ದೀನಿ, ಲೀವ್ ತೊಗೊಳ್ಳಿ ಪ್ಲೀಸ್, ಮಂಡೇ ಬರೋಣ ಅಂತ. ಅವರು Sunday Saturday maybe Saturday ಅವ್ರಿಗೆ ಲೀವ್ ಇರ್ಬೋದು ಅನಿಸುತ್ತೆ. Saturday Monday sorry Friday Monday leave ತೊಗೊಂಡಿದ್ದಾರೆ. ಫ್ರೈಡೇ ಹೋಗಿ Monday, because back to back ನಿಜವಾಗ್ಲೂ ಕಷ್ಟ ಆಗುತ್ತೆ ನನಗಂತೂ, ನಿಜವಾಗ್ಲೂ ಕಷ್ಟ. ನಂಗೆ ಅವತ್ತು ಚಿಕ್ಕಪೇಟೆಗೆ ಹೋಗಿ ಬಂದಾಗಲೇ ಅಪ್ಪ ಅಂತ ಅನ್ನಿಸ್ಬಿಡ್ತು. ಅಂದರೆ ಸ್ಯಾರಿ ಶಾಪಿಂಗ್ ಹೋದಾಗ ನನಗೆ ಯಾವಾಗ್ಲೂ ಮನೆಯೇ ಕಂಫರ್ಟಬಲ್. ನಾನು ಆಲ್ರೆಡಿ ಹಂಗೆ ಇದ್ದೀನಲ್ವ ಅವತ್ತಿಂದನೂ, ಮನೆಯೇ ಒಂಥರ ಏನೋ ಕಂಫರ್ಟ್ ಪ್ಲೇಸ್ ಅನ್ಸುತ್ತೆ ನನಗೆ ಯಾವಾಗ್ಲೂ. ಬಾಡಿ ಸಪೋರ್ಟ್ ಮಾಡಿದ್ರೆ ನಾವು ಏನು ಬೇಕಾದರೂ ಮಾಡ್ಬೋದು ಲೈಫಲ್ಲಿ. ಬಾಡಿ ಸಪೋರ್ಟ್ ಮಾಡಲಿಲ್ಲ ಅಂತಂದರೆ ಏನೂ ಬೇಡ ಅಂತ ಅನಿಸ್ಬಿಡುತ್ತೆ ನಿಜವಾಗ್ಲೂ. ಆ್ಯಂಡ್ ರಂಜಿತದು ಏನು ರಾಮರಾಜ್ ಸೆಟ್ ತೊಗೊಂಡ್ರು ಅವರು, ಅಷ್ಟೇ ಸಿಂಪಲ್ಲು. ಅವ್ರು ಹಾಕೋದೇ ಇದನ್ನು ಒಂದೇ ಸತಿ ಅನಿಸುತ್ತೆ, because ಮದುವೆಲಿ ತೊಗೊಂಡ್ವಿ, ನಾರ್ಮಲ್ ಕ್ರೀಮ್ ಕಲರಲ್ಲಿ ತೊಗೊಂಡಿದ್ದಾರೆ ಅವ್ರ ಸೈಜಲ್ಲಿ. ಅದು ಅವರು ಪೋತೀಸಲ್ಲಿ ತೊಗೊಂಡ್ರು. ನಾನು ರಾಮರಾಜ್ ತೊಗೊಳಂಗಿದ್ರೆ ರಾಮರಾಜಲ್ಲೇ ತೊಗೊಬೋದಿತ್ತಲ್ಲ ಅಂತ ಹೇಳ್ತಿದ್ದೆ. ಅವ್ರು ಇನ್ನೂ ಬೇರೆ ಕಲೆಕ್ಷನ್ಸ್ ಇರ್ತಾವೇನೋ ನೋಡೋಣ, because ಅಲ್ಲಿ ಚೆನ್ನಾಗಿರುತ್ತೆ ಪೋತೀಸಲ್ಲಿ. ನಾವು ಮದುವೆ ಟೈಮಲ್ಲೆಲ್ಲ ನೋಡಿದ್ವಲ್ಲ, ಐಡಿಯಾ ಇತ್ತು. ಹೋಗಿದ್ರು, ಇದ್ವು ಬೇರೆ ಥರ, ಬಟ್ ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಅಟ್ ಲಾಸ್ಟು ರಾಮರಾಜಲ್ಲೇ ಹೋಗಿ ನೋಡಿ ಅಂತ ನಾನು ಹೇಳಿ ಕಳಿಸ್ದೆ. ಆಮೇಲೆ ಅವರು ಅಲ್ಲಿ ಅದೇ ಪೋತೀಸಲ್ಲೇ ರಾಮರಾಜ್ದು ಸಿಗುತ್ತಲ್ವ ತೊಗೊಂಡು ಬಂದರು. ಗ್ರೀನ್ ಬೇಡ ಅವ್ರಿಗೆ ಅಂತ ನಾನು ಅಂದಿದ್ದು, ಅಂದರೆ ಇಬ್ರದ್ದು ಗ್ರೀನ್ ಆದರೆ ಚೆನ್ನಾಗಿರಲ್ಲ, ಅವ್ರ ಫೇಸ್ಗೆ ಈ ರೀತಿ ಲೈಟ್ ಕಲರ್ಸ್ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಸ್ವಲ್ಪ ಕ್ರೀಮಲ್ಲೇ ತೊಗೊಳ್ಳಿ. ಆ್ಯಂಡ್ ನಾನು ಪರ್ಟಿಕ್ಯುಲರಾಗಿ ಗೋಲ್ಡ್ ಬಾರ್ಡ್ರಲ್ಲೇ ಹೇಳಿದ್ದೆ, ಗೋಲ್ಡ್ ಬಾರ್ಡ್ರೇ ಇರಲಿ ಚೆನ್ನಾಗಿರುತ್ತೆ ಸೀಮಂತಕ್ಕೆ ಅಂತ. ಅವರು ಇನ್ನೂ ಬೇರೆ ಇದು ಸಿಲ್ವರ್ ಕಲರ್ದು ಬಾರ್ಡ್ರೆಲ್ಲ ಇವಾಗ ಹೊಸ್ದಾಗಿ ಸುಮಾರಷ್ಟು ಬರ್ತಾವಲ್ವ, ಬಟ್ ನಾನು ಗೋಲ್ಡಲ್ಲೇ ಹೇಳಿದ್ದೆ, ಗೋಲ್ಡಲ್ಲೇ ತೊಗೊಂಡು ಆ್ಯಂಡ್ ಫುಲ್ ಸ್ಲೀವಲ್ಲೇ ಹೇಳಿದ್ದೆ, ಫುಲ್ ಸ್ಲೀವಲ್ಲೇ ತೊಗೊಂಡು ಬಂದಿದ್ದಾರೆ. ಅಷ್ಟೇ, ಇನ್ನೇನು ಅವ್ರು ಶಾಪ್ ಮಾಡಲಿಲ್ಲ. ನಂದು ಇಷ್ಟೇ ಶಾಪಿಂಗ್, ತುಂಬ ಸಿಂಪಲ್ಲಾಗಿ ಮುಗಿಸ್ಕೊಬಿಟ್ವಿ ಎಲ್ಲನೂ. ಇವಾಗ ಏನಿದ್ರು ಫಂಕ್ಷನ್ಸ್ ಮುಗಿಸ್ಕೊಂಡು ಆರಾಮಾಗಿ ಹೋಗಿ ಫಂಕ್ಷನ್ ಮುಗಿಸ್ಕೊಂಡು ಆರಾಮಾಗಿ ಬರೋದಷ್ಟೇ. ಆ್ಯಂಡ್ ತುಂಬ ಜರ್ನಿ ಏನು ಲಾಂಗ್ ಇಲ್ಲ ನಮಗೆ, ಒಂದು ನಿಧಾನಕ್ಕೆ ನಾವು ಹೋಗೋದ್ರಿಂದ ಒಂದು ತ್ರೀ ಅವರ್ಸ್ ಆಗ್ಬೋದು. ತುಂಬ ನಿಧಾನಕ್ಕೆ ಹೋಗ್ಬಿಟ್ಟು ಬರಬೇಕು.
ಆಗುತ್ತೆ, ನಾನು ಆರಾಮಾಗಿ ಕಂಫರ್ಟಬಲಾಗಿ ಕೂತ್ಕೋತೀನಿ. ನನಗೇನಾದರೆ ಫ್ರೆಶ್ ಗಾಳಿ ಬರ್ತಿರಬೇಕು. ಆ್ಯಂಡ್ ಇನ್ನೊಂದು, ಈ ನಡುವೆ ನನಗೆ ನೈಟ್ ಊಟ ಮಾಡಿದ ತಕ್ಷಣವೇ ಹೋಗಿ ಒಂದು ಒಂದು ಹಾಫ್ ಆನ್ ಅವರ್ ಆದರೂ ಫ್ರೆಶ್ ಗಾಳೀಲಿ ಸ್ವಲ್ಪ ಹೊತ್ತು ಓಡಾಡಿಕೊಂಡು, ಅಂದರೆ ಓಡಾಡ್ಕೊಂಡು ಅಂದರೆ ಎಲ್ಲೂ ಅಲ್ಲ, ಇಲ್ಲೇ ಮನೆ ಮುಂದೆನೇ ಸ್ಪೇಸ್ ಇದೆಯಲ್ಲ ಅಲ್ಲಿ ಓಡಾಡಿಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಬರ್ತೀನಿ. ಈ ರೀತಿ ಏನೋ ಒಂಥರ ಅನಿಸ್ತಿರುತ್ತೆ ನನಗೆ ಬ್ರೀತ್ ಆಡೋದಕ್ಕೆಲ್ಲ ನೈಟ್ ಟೈಮಲ್ಲಿ. ಅಫ್ಕೋರ್ಸ್ ಹಂಗೆ ಆಗ್ತಿರುತ್ತೆ ಎಲ್ರಿಗೂ. ಅಂದರೆ ನೈನ್ತ್ ಮಂತ್ ಏಯ್ತ್ ಮಂತಲ್ಲೇ ಸ್ವಲ್ಪ ಜಾಸ್ತಿ ಆ ರೀತಿ ವೇರಿಯೇಷನ್ಸ್ ಗೊತ್ತಾಗೋದು ಅಷ್ಟೇ ಗೈಸ್, ಇನ್ನೇನಿಲ್ಲ ವ್ಲಾಗು. ಸ್ಟ್ರಾಂಗ್ ಆಗಿರಿ ಎಲ್ಲರೂ. ಪ್ರೆಗ್ನೆನ್ಸ್ ಲೇ ಪ್ರೆಗ್ನೆಂಟ್ ಲೇಡೀಸು ನೈನ್ತ್ ಮಂತಲ್ಲಿ ತುಂಬ ಜನ ಇದ್ದೀರಾ, ಆರಾಮಾಗಿರಿ, ಎಲ್ಲ ಆರಾಮಾಗಿ ಒಳ್ಳೆಯದೇ ಚೆನ್ನಾಗೇ ಆಗುತ್ತೆ. ಇನ್ನೊಂದೇನು ಗೊತ್ತಾ, ನಮ್ಮ ಸ್ಟ್ರಾಂಗ್ ಮೆಂಟಾಲಿಟಿ ಮುಂದೆ ನಿಜವಾಗ್ಲೂ ಇನ್ಯಾವುದೂ ಇಲ್ಲ. ಅದನ್ನು ನಾನು ತುಂಬ ಬಿಲೀವ್ ಮಾಡ್ತೀನಿ. ನಾವು ಸ್ಟ್ರಾಂಗ್ ಇರಬೇಕಷ್ಟೇ, ಯಾವಾಗ್ಲೂ ಸ್ಟ್ರಾಂಗ್ ಆಗಿರಿ ಆ್ಯಂಡ್ ಪಾಸಿಟಿವ್ ಆಗಿರಿ ಅಷ್ಟೇ ನಾನು ಎಲ್ರಿಗೂ ಹೇಳೋದು. ಆ್ಯಂಡ್ ಇನ್ನೇನಿಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅದೊಂದು ಸ್ಯಾರಿದು ಮಧ್ಯೆ ಅದನ್ನು ಕೂಡ ಕ್ಲಿಪ್ಪಿಂಗ್ ಹಾಕಿರ್ತೀನಿ. ಅದೇನು ಸಿಂಪಲ್ ಬ್ಲೌಸು, ಬಟ್ ಸ್ಟಿಲ್ ಹಾಕಿರ್ತೀನಿ, ಕೇಳ್ತೀನಿ ಯಾರಾದರೂ ಅಂತ ಅಂದ್ಬಿಟ್ಟು. ಸಿಗೋಣ ನೆಕ್ಸ್ಟ್ ವ್ಲಾಗ್. ಇನ್ನೇನಿದೆ, ನೆಕ್ಸ್ಟ್ ವ್ಲಾಗ್ ಇದೆ ಇನ್ನೊಂದು, ಅದನ್ನು ಕೂಡ ಶೂಟ್ ಮಾಡಿ ಹಾಕ್ತೀನಿ. ಆ್ಯಂಡ್ ಎಲ್ಲ ಅಪ್ಡೇಟ್ಸು ನಿಮಗೆ ನೀಟಾಗಿ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಆ್ಯಂಡ್ I hope ನೀವು ಈ ಈ ವಿಡಿಯೋನ ಎಂಜಾಯ್ ಕೂಡ ಮಾಡಿದ್ದೀರಾ ಆ್ಯಂಡ್ ಎಲ್ಪ್ ಕೂಡ ಆಗಿದೆ ನಿಮಗೆ ಅಂತ. ಇನ್ನು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ ಆಯಿತಾ, ನಾನು ರಿಪ್ಲೈ ಮಾಡ್ತೀನಿ. ಈ ವ್ಲಾಗ್ ಮೇ ಬಿ ಸ್ವಲ್ಪ ಲೆಂತ್ ಆಗಿರ್ಬೋದು, ನಾನು ಗ್ಯಾಪ್ ತೊಗೊಂಡು ಮಾತಾಡ್ಬಿಟ್ಟಿದ್ದೀನಿ, ಕಂಟಿನ್ಯೂಸ್ ಆಗಿ ಮಾತಾಡೋಕ್ಕಾಗದೆ. ನಿಮ್ಗೇನಾದರೂ ಬೋರ್ ಅನ್ಸಿದ್ರೆ ಸ್ಕಿಪ್ ಮಾಡಿಕೊಂಡೆ ನೋಡಿ, ಪರವಾಗಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಆ್ಯಂಡ್ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ನಾನು ವೆಯ್ಟ್ ಮಾಡ್ತಿರ್ತೀನಿ. ಆ್ಯಂಡ್ ಬ್ಲೌಸ್ ವರ್ಕ್ ಎಲ್ಲ ಹೇಗಿದೆ ಅಂತ ಹೇಳಿ, ಓಕೆನಾ? ಅಷ್ಟೇ guys, bye, have a nice day.